So welcome back to the Roni YouTube channel, guys. Actually ಇವತ್ತಿನ ವಿಡಿಯೋ ಬಂದು ವೆರಿ ಸ್ಪೆಷಲ್ ಆಗಿರುತ್ತೆ. ಸೊ ಏನ್ ಸ್ಪೆಷಲ್ ಅಂತಂದ್ರೆ, ನನ್ನ ಯೂಟ್ಯೂಬ್ ಚಾನಲ್ ಅಲ್ಲೇ ಇದುವರೆಗೂ ಈ ತರ ಒಂದು ವಿಡಿಯೋನೇ ನಾನು ಮಾಡಿರ್ಲಿಲ್ಲ. ಫಾರ್ the first time ಒಂದು ವಿಡಿಯೋ ಮಾಡಕ್ ಹೋಗ್ತಿದೀನಿ. ಅದು prank video ಗುರು. ಅದು ಯಾರ ಜೊತೆ ಅಂತಂದ್ರೆ ನನ್ನ wife ಜೊತೆ ನಾನ್ ಇವಾಗ ಪ್ರ್ಯಾಂಕ್ ಮಾಡಕ್ ಹೋಗ್ತಾ ಇದ್ದೀನಿ, ಓಕೆನಾ? ಸೊ ಏನ್ ಪ್ರ್ಯಾಂಕ್ ಅಂದ್ರೆ, ನಾಳಿದ್ದು ಒಂದು New Year ಇದೆ, ಓಕೆನಾ? ಸೊ ನಮ್ ಬಾಯ್ಸ್ ಎಲ್ಲಾನು ಸಹ ರೆಡಿ. ಸೊ ಬನ್ನಿ ಬ್ರೋ, ಎಷ್ಟ್ ದಿನ ಆಯ್ತು ರೈಡ್ ಮಾಡಿ, ಬನ್ನಿ ಬನ್ನಿ, New Year ಒಂದ್ ರೈಡ್ ಹೋಗ್ಬಿಟ್ಟು ಬರೋಣ. ಸೊ ನಾನು ಇವಳಿಗೆ ಕೇಳೋಣ ಅಂತಂದ್ರೆ, ಸೊ ಇವಳು ಕಳ್ಸಲ್ಲ. ಅದಕ್ಕೋಸ್ಕರ ಏನ್ ಮಾಡೋಣ ಎತ್ತ ಕತೆ ಅಂತ ಯೋಚನೆ ಮಾಡ್ತಿದ್ದೀನಿ. ಸೊ ಅದೇ ಒಂದು ವಿಡಿಯೋ ಮಾಡೋಣ, ನೋಡೋಣ ಇವಳು ಕಳಿಸ್ತಾಳ ಇಲ್ವಾ ಅಂತ ನೋಡ್ಕೊಂಡು. ಆಕ್ಚುಲಿ ಇದು ಒಂಥರ prank video ತರನೂ ಆಗುತ್ತೆ, ಅಥವಾ ಅಕಸ್ಮಾತ್ ಅವಳು ಹೋಗ್ಬಿಟ್ಟು ಬನ್ನಿ ಅಂತಂದ್ರೆ ನನ್ಗೊಂದು ಚಾನ್ಸ್ ಸಿಕ್ಕಂಗ್ ಆಗುತ್ತೆ. ಸೊ ನೋಡೋಣ, ಅಕಸ್ಮಾತ್ ಅವಳು ಜಾಸ್ತಿ ಓವರ್ ಆಗಿ ಆಡ್ಕೊಂಡು ನನ್ಗೇನಾದ್ರೂ ಆಗಲ್ಲ ಅಂತಂದ್ರೆ ಪ್ರ್ಯಾಂಕ್ ಅಂತ ಒಪ್ಪಿಸ್ಬಿಡ್ತೀನಿ. ಸೊ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಿ ನೋಡು, ಪ್ರ್ಯಾಂಕ್ ಮಾಡ್ತಿದ್ದೆ ಇಷ್ಟೊತ್ತು ಅಂತ. ಅಕಸ್ಮಾತ್ ನನ್ ಲಕ್ ಏನಾದ್ರು ಚೆನ್ನಾಗಿತ್ತು ಅಂತಂದ್ರೆ ಸೊ ಹೋಗ್ಬಿಡ್ಬೋದು ಗುರು. ಆಕ್ಚುಲಿ ನಾನು ರೈಡ್ ಮಾಡಿ ಎಷ್ಟು ದಿವಸ ಆಯ್ತು? 2024 ಅಲ್ಲಿ ನಾನು ಸ್ಟಾರ್ಟಿಂಗ್ ರೈಡ್ ಮಾಡಿದ್ದೆ. ಅದಾದ್ಮೇಲೆ ನಾನು ರೈಡೇ ಮಾಡಿಲ್ಲ ಅಂತ ಅನ್ಕೊಳ್ರಿ. ಸೊ ಆಲ್ಮೋಸ್ಟ್ ಒಂದ್ 7-8 ತಿಂಗಳಾಯ್ತು ರೈಡ್ ಮಾಡಿ. ಅಕಸ್ಮಾತ್ ಇದೇನಾದ್ರೂ ಸಕ್ಸಸ್ಫುಲ್ ಆಯ್ತು ಅಂತಂದ್ರೆ ಹೋಗ್ತೀನಿ, ಇಲ್ಲ ಅಂತಂದ್ರೆ ಪ್ರ್ಯಾಂಕ್ ಅಂತ ಹೇಳ್ಬಿಟ್ಟು ಅಲ್ಲೇ ಮ್ಯಾನೇಜ್ ಮಾಡ್ಬಿಡ್ತೀನಿ. ಫಸ್ಟ್ ಈಗ ನನ್ನ ಬಾಯ್ಸ್ಗೆ ಫೋನ್ ಮಾಡ್ಬಿಟ್ಟು ಮಾತಾಡ್ಬೇಕು. ಅವಳು ಇವಾಗ ಅಡಿಗೆ ಮಾಡಕ್ ಹೋಗಿದ್ದಾಳೆ ಅನ್ಸುತ್ತೆ, ನೋಡ್ಬೇಕು. ಅಲ್ಲಿ ತನಕ ಅವಳು ಬರೋಷ್ಟ್ರಲ್ಲಿ ಕ್ಯಾಮ್ರಾ ಸೆಟ್ ಮಾಡಿ ಇಟ್ಬಿಡ್ಬೇಕು. ಎಲ್ಲಿ ಸೆಟ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಗುರು. ಅಲ್ಲಿ ಮಾಡ್ಲಾ ಅಥವಾ ಇಲ್ಲಿ ಮಾಡ್ಲಾ, ಎಲ್ಲಿ ಮಾಡ್ಲಿ ಅಂತ ಗೊತ್ತಿಲ್ಲ. ಸೊ ಕ್ಯಾಮ್ರಾ ಸರಿಯಾಗಿ ಸೆಟ್ ಮಾಡಿ ಅವಳು ಬರೋಷ್ಟ್ರೊಳಗೆ ಕ್ಯಾಮ್ರಾ ಸೆಟ್ ಮಾಡಿ ರೆಡಿ ಮಾಡಿರ್ತೀನಿ. ಸೊ ಗೈಸ್, ಇನ್ ಕೇಸ್ ಯಾರಾದ್ರೂ ನನ್ನ ವಿಡಿಯೋನ ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಡೈರೆಕ್ಟ್ ಎಂಡ್ ತನಕನೂ ನೋಡಿ, ಫುಲ್ ಮಜಾ ಇರುತ್ತೆ. For the first time prank ಮಾಡ್ತಾ ಇದ್ದೀನಿ. ನನ್ಗಂತೂ ಪುಕ್ಕು ಪುಕ್ಕು ಅಂತ ಐತೆ. ಅವಳು ಎಲ್ಲಿ ಪ್ರ್ಯಾಂಕ್ ಮಾಡೋಕೋ ಒಡಗಿಟ್ ಬಿಡ್ತಾಳೋ ಬೈದ್ ಬಿಡ್ತಾಳೋ ಅನ್ನೋ ಬೇಜಾರಕ್ಕಿಂತ ಭಯನೇ ಜಾಸ್ತಿ ಆಗ್ತಾ ಇದೆ. ನೋಡೋಣ ಬನ್ನಿ ಏನಂತ. ಅದು ಬೇರೆ ಅವ್ರು ಪ್ರೆಗ್ನೆಂಟ್ ಇದ್ದಾಳೆ, ಜಾಸ್ತಿ ಕೋಳಿಕಬಾರ್ದು, ಆದ್ರೂ ಪರವಾಗಿಲ್ಲ. For the first time prank ಮಾಡ್ತಿದ್ದೀನಲ್ವಾ, ಬನ್ನಿ. Okay, come on, let's go.
ಏನ್ ಮುದ್ದು, ಅಡ್ಗೆನ ಮಾಡಿಟ್ಟಿದ್ರೆ ಇನ್ನೂ ಬರ್ಲೇ ಇಲ್ಲ, ಫೋನ್ ಬೇರೆ ಮಾಡಿ ಕರೀತೀರ.
ಮತ್ತೆ ಇನ್ನೇನ್ ಮೇಡಮ್, ಬಿಗ್ ಬಾಸ್ ಬೇರೆ ಬರ್ತೈತೆ, ಇಬ್ರು ನೋಡ್ಕೊಂತಾನೆ ಮಾಡ್ಬೇಕಿದ್ರು ಬಿಗ್ ಬಾಸ್.
ನೋಡ್ಕೊಂಡ್ ಮಾಡೋಣ ಈಗ.
ಆಯ್ತು, ಅಡಿಗೆ ಮಾಡ್ದಾ?
ಎಲ್ಲ ಆಯ್ತು, ಊಟ ಮಾಡೋದೊಂದೇ ಬಾಕಿ.
ಹೌದಾ?
ಹ್ಮ್.
ಅಬ್ಬಾ, ಬಿಗ್ ಬಾಸ್ ನೋಡ್ಬೇಕು. ಅದಕ್ಕೂ ಮುಂಚೆ ನನ್ನ ಫ್ರೆಂಡು ಕಾಲ್ ಮಾಡಿದ್ದ, ಇರೋ ಮಾತಾಡ್ಬಿಟ್ಟು ಒಟ್ಟಿಗೆ ಬಿಗ್ ಬಾಸ್ ನೋಡೋಣ ಆಯ್ತಾ? ನೀನು ಆನ್ ಮಾಡಿರು, ಅಲ್ಲಿ ತನಕ ಆನ್ ಮಾಡಿದ್ರೆ ಆಡ್ಸೇ ಬರ್ತದೆ.
ಬಿಗ್ ಬಾಸ್ ನೋಡಕ್ ತಾನೇ ಕರ್ದಿದ್ದು.
ಆಯ್ತು, ಬಿಗ್ ಬಾಸ್ ಸ್ಟಾರ್ಟ್ ಆಗೋಷ್ಟರಲ್ಲಿ ಕಾಲ್ ಮಾತಾಡ್ಬಿಟ್ಟು ಮಾಡ್ತೀನಿ. ಸೌಂಡ್ ಕಮ್ಮಿ ಕೊಡು, ಮಾತಾಡ್ತಿಲ್ವಾ? ಫುಲ್ ಸೌಂಡ್ ಕಮ್ಮಿ ಕೊಡು, ಫುಲ್ ಕಮ್ಮಿ ಕೊಡು.
ಕೊಟ್ಬಿಟ್ಟ.
ಹಲೋ, ಹಾ ಬ್ರೋ, ಆಗ್ಲೇ ಕಾಲ್ ಮಾಡಿದ್ರಿ ನೀವು. ಹಾ, ಬ್ಯುಸಿ ಇದ್ದೆ ಸ್ವಲ್ಪ, ಹಾ ಅದಕ್ಕೋಸ್ಕರ. ಹಾ, ಏನ್ ಸಮಾಚಾರ, ಆರಾಮ? ಆರಾಮ್ ಬ್ರೋ. ಎಲ್ಲಿ ನೀವ್ಯಾರು? ಎಲ್ಲ ಪ್ಲಾನ್ ಎಲ್ಲ ರೆಡಿನಾ? ಹಾ, ನಾನ್ ರೆಡಿ, ಪ್ಯಾಕ್ ಆನ್ ಮಾಡ್ಕೋಬೇಕ. ಸೌಂಡ್ ಕಮ್ಮಿ ಕೊಡು ಮುದ್ದು.
ಬಿಗ್ ಬಾಸ್
ನೋಡುವಂತಿರು, ಮಾತಾಡ್ತಿಲ್ವಾ ಇಲ್ಲಿ? ಆಯ್ತಿರು. ಹಾ ಹೇಳಿ ಬ್ರೋ. ಹಾ ಇಲ್ಲಿ. ಹಾ ಮತ್ತೆ ಇನ್ನೇನು ಬ್ರೋ? ಅದು ನಾಳೆ ಎಷ್ಟೊತ್ತಿಗೆ ಹೊರಡೋದು? ಹಾ ನಂದೇ ಪ್ಲ್ಯಾನು ಆಕ್ಚುಲಿ ಏನಂತಂದ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಹೊರಡೋಣ. ಹಾ ನಾನು ಅದೇ ನೈಟ್ ಕ್ಯಾಂಪಿಂಗ್ ಮಾಡೋಣ, ಓಕೆನಾ? ನೈಟ್ ಕ್ಯಾಂಪಿಂಗ್ ಮಾಡ್ಬಿಟ್ಟು ಅಲ್ಲೇ ಡಿನ್ನರ್ ಮಾಡಿಕೊಂಡು ನಾವೇ ಅಡುಗೆ ಮಾಡಿಕೊಂಡು ಆ ಥರ. ಅದೇ ಮುಂಚೆ ಒಂದ್ಸಲ ಮಾಡಿದ್ವಲ್ಲ ಮೀನಾಕ್ಷಿಪುರದ ಹತ್ರ, ಆ ಥರ. ಬಟ್ ಇದು ಮೀನಾಕ್ಷಿಪುರ ಅಲ್ಲ, ಇದು ಒಂದು ನಿಮಿಷ. ಅದು ಎರಡು ಬೆಟ್ಟ ಸೆಟ್ ಮಾಡಿದ್ದೀನಿ ನಾನು. ಒಂದು ಕೋಟೆ ಬೆಟ್ಟ ಮತ್ತೆ ಇನ್ನೊಂದು ಯಾವ್ದೋ ಬರ್ತದಪ್ಪ, ಸಕಲೇಶ್ಪುರದ ಹತ್ರ, ಗವಿ ಬೆಟ್ಟ. ಓಕೆ, ಗವಿ ಬೆಟ್ಟ ಮತ್ತೆ ಕೋಟೆ ಬೆಟ್ಟ ಎರಡು ಮಾಡಿದ್ದೀನಿ. ಅದರಲ್ಲಿ ಯಾವ್ದಾದ್ರು ಒಂದಕ್ಕಾದ್ರೆ ಹೋಗೋಣ. ಓಕೆ, ಒಂದಕ್ಕೆ ಹೋಗ್ಲೇಬೇಕು ಆಕ್ಚುಲಿ. ಗವಿ ಬೆಟ್ಟ ಆಕ್ಚುಲಿ ಸಖತ್ತಾಗಿದೆ, ಬಟ್ ಆದ್ರೆ ಅಲ್ಲಿ ನೈಟ್ ಕ್ಯಾಂಪಿಂಗ್ ಮಾಡಕ್ ಬಿಡ್ತಾರ ಇಲ್ವೋ ಗೊತ್ತಿಲ್ಲ. ಆ ಕೋಟೆ ಬೆಟ್ಟಕ್ಕೆ ನಾನು ಒಂದ್ಸಲ ಹೋಗಿದ್ದೆ, ಅಲ್ಲಿ ಲೋಕಲ್ಸ್ ಕೇಳಿದೆ, ನೈಟ್ ಕ್ಯಾಂಪಿಂಗ್ ಮಾಡ್ಬೋದು ಅಂತ ಅಂದಿದ್ದಾರೆ. ಕ್ಯಾಂಪಿಂಗ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಒಟ್ಟು ನಿಮ್ ಕಡೆಯಿಂದ ಎಷ್ಟು ಜನ? ಒಟ್ಟು 4 ಜನನಾ? ನಂದು ನನ್ನ ಕಡೆಯಿಂದ ಇಬ್ರು ಗರ್ಲ್ಸ್ ಬರ್ತಿದ್ದಾರೆ, ಮತ್ತೆ ಇಬ್ರು ಬಾಯ್ಸ್ ಬರ್ತಿದ್ದಾರೆ. ಅವರಿಬ್ರು ಕಪಲ್ಸ್ ಅಂತೆ, ನಾನ್ ಸೋಲೋ ಬರ್ತಿದ್ದೀನಿ. ಹಾ ಓಕೆ ಬ್ರೋ. ನಾಳೆ ಸಿಗೋಣ. ಆಮೇಲೆ ಇದು ಪ್ಯಾಕ್ ಎಲ್ಲ ಮಾಡ್ಕೊಂಡ್ರಾ? ನಾನು ಈಗ ಪ್ಯಾಕ್ ಮಾಡ್ಕೋಬೇಕು ಟೆಂಟ್ ಗಿಂಟ್ ಎಲ್ಲ. ಇರಿ ಒಂದ್ ನಿಮಿಷ, ಹಂಗೆ ನಿಮ್ ಜೊತೆ ಮಾತಾಡ್ತಾ ಮಾತಾಡ್ತಾ ಹಂಗೆ ನೆನ್ಸಿ. ಯಾಕೆ ಅಂತಂದ್ರೆ ಸುಮಾರು ತಿಂಗಳುಗಳಾಯ್ತಲ್ಲ ನಾನು ರೈಡ್ಗೆ ಹೋಗಿ ಎಲ್ಲ ಎಲ್ಲೆಲ್ಲ ಎಲ್ಲೆಲ್ಲ ಮಡಗ್ಬಿಟ್ಟಿದೀನಿ. ಬ್ಯಾಗ್ ಮಾತ್ರ ಒಂದಿದೆ, ಬ್ಯಾಗು, ಟೆಂಟು. ಹಾ ಬ್ರೋ, ಈಗ ಸಿಕ್ತು. ಟೆಂಟು, ಟೆಂಟ್ ತಗೊಂಡಿದ್ದೀನಿ. ನಂದು 3 ಮೆಂಬರ್ಸ್ ಟೆಂಟ್ ಇದು, ಓಕೆನಾ? ಆಮೇಲೆ ನೀವು ಅಲ್ಲೂ ನಿಮ್ಮ ಹತ್ರನೂ ಟೆಂಟ್ ಇದೆಯಲ್ಲ? ಟೆಂಟ್ ಇದೆ. ನಾನು ರೈಡಿಂಗ್ ಜಾಕೆಟ್ ಹಾಕೋಲ್ಲ, ಒಂದೆರಡು ಉಡಿ ಹಾಕೋತೀನಿ, ಚೆನ್ನಾಗಿರುತ್ತೆ. ಇಲ್ಲೇ ತಾನೆ ಹತ್ರ, ಚೆನ್ನಾಗಿರುತ್ತೆ ಪೀಸಾಗಿ. ಆದ್ರೂ ಸೇಫ್ಟಿಗೆ ಏನಕ್ಕೂ ರೈಡಿಂಗ್ ಜಾಕೆಟ್ ಎತ್ಕೊಂಡಿರ್ತೀನಿ, ಓಕೆನಾ? ಬ್ಯಾಗು ಒಂದ್ ನಿಮಿಷ. ಬ್ರೋ ಬ್ಯಾಗ್ ಎಲ್ಲ ಎತ್ಕೊಂಡಿದ್ದೀನಿ. ಮಾತಾಡ್ತಿಲ್ವಾ? ಕೊಡಿಲಿ. ಹಾ ಬ್ರೋ, ಏ ಇಲ್ಲ, ಈ ಕಡೆ ಈ ಕಡೆ wife. ಅದೇ. ಹಾ ಬ್ರೋ, ಎಲ್ಲ ಇನ್ನೇನ್ ಗ್ಲೌಸ್ ಇದೆ, ಹೆಲ್ಮೆಟ್ ಎಲ್ಲ, ಕ್ಯಾಮ್ರಾ ಎಲ್ಲ ಚಾರ್ಜ್ ಹಾಕೊಂಡಿದ್ದೀನಿ. ಸರಿ ಬ್ರೋ, ಓಕೆ. ಇನ್ನೇನ್ ಟೈಮ್ ಆಯ್ತು, ಇನ್ನೇನು 10:30 ಹತ್ತತ್ರ ಆಗಿದೆ. ಏನಕ್ಕೆ ಬೆಳಿಗ್ಗೆನೆ ಹೊರಡೆ?
ಬಿಗ್ ಬಾಸ್ ಮುಗ್ದೋಗುತ್ತೆ.
ಒಂದ್ ನಿಮಿಷ ಮಾತಾಡ್ತಿಲ್ವಾ ಇಲ್ಲಿ? ಹಾ ಓಕೆ ಬ್ರೋ, ನಾಳೆ ಬೆಳಿಗ್ಗೆ ಕಾಲ್ ಮಾಡ್ತೀನಿ ನಾನು, ಆಯ್ತಾ? ಹಾ ಸರಿ ಬ್ರೋ. ಲೊಕೇಶನ್ ನಾನು ನಿಮ್ಗೆ ನೈಟ್ ಡಿಸೈಡ್ ಮಾಡ್ತೀನಿ. 2 ಬೆಟ್ಟದಲ್ಲಿ ಒಂದು, ಒಟ್ನಲ್ಲಿ ಒಂದ್ ಮಾತ್ರ ಫಿಕ್ಸ್, ಓಕೆನಾ? ಫುಲ್ ನಿಮ್ಮ ಹತ್ರ ಸ್ಪೀಕರ್ ಬಾಕ್ಸ್ ಇದೆಯಲ್ಲ, ಸ್ಪೀಕರ್ ಬಾಕ್ಸ್ ತಗೊಂಬನ್ನಿ. ನೈಟ್ ಎಲ್ಲ ಫುಲ್ ಪಾರ್ಟಿ ಮಾಡ್ಕೊಂಡು ಫುಲ್ಲು ಸಿತ್ತಾಗೋಣ. ಓಕೆ ಬ್ರೋ, ಸುಮಾರು ದಿನ ಆಯ್ತು ರೈಡ್ ಮಾಡಿ, ಓಕೆನಾ? ಸಿಗೋಣ ನಾಳೆ. ಹಾ ಓಕೆ ಬ್ರೋ, ಓಕೆ. ಹಾ bye bye. Advance happy new year bro. ಹಾ ಹಾ ಬ್ರೋ, ಓಕೆ, ಗುಡ್ ನೈಟ್. ಹಾ ಗುಡ್ ನೈಟ್.
ನಮ್ ಕಡೆಯಿಂದ ಇಬ್ರು ಹುಡ್ಗ ಇಬ್ರು ಹುಡ್ಗಿ ಕಪಲ್ಸ್ ಬ್ರೋ.
ಏನು?
ನಾನ್ ಮಾತ್ರ ಸೋಲೋ ಬ್ರೋ.
ಏನಾಯ್ತು? ನಾನು ನಿನ್ನ ಕರ್ಕೊ ಹೋಗ್ಲಾ? ನೀ ಚೆನ್ನಾಗಿದೆ, ನಾನು ನಿನ್ ಜೊತೆನೇ ಹೋಗ್ತಿದ್ದೆ. ನೀ
ಚೆನ್ನಾಗಿಲ್ದೆ ನಂಗೆ ಕುಷ್ಠರೋಗನ ಬಂದೈತೆ.
ಅಲ್ಲ ಕಮ್ಮತ್ತು, ಪ್ರೆಗ್ನೆಂಟ್ ಇದೆ ಅಲ್ವಾ, ಸೊ ಅದು ಫುಲ್ ಆಫ್ ರೋಡು ಆಗಲ್ಲ, ಅದಕ್ಕೋಸ್ಕರ.
ಹೋಗ್ಲೇಬಾರ್ದು.
New Year ಏನಾಯ್ತು? ಸೊಳ್ಳೆನಾ? ಇಲ್ಲಿ ಮಾತ್ರ ಏನಿಲ್ಲ, New Year ಅಲ್ವಾ, ಹೋದ ವರ್ಷ ನಾನು ನಿನ್ ಜೊತೆ ಇದ್ದೆ ಆಯ್ತಾ. ಸೊ ಈ ವರ್ಷ ವರ್ಷ ಪೂರ ನಾನು ನಿನ್ ಜೊತೆ ಇದ್ದೆ. ಸೊ ಇದೊಂದು ವರ್ಷ, ಇದೊಂದು ಜಸ್ಟ್ ಒಂದೇ ಒಂದಿನ.
ನೋ,
ಏನಿಲ್ಲ, ನಾಳೆ ಮಧ್ಯಾಹ್ನ 1 ಗಂಟೆಗೆ ಹೋಯ್ತೀನಿ.
ನಾಳೆ ಮಧ್ಯಾಹ್ನ 1 ಗಂಟೆಗೆ ಹೋಗ್ತೀರಾ?
ನಾಳಿದ್ದು ಬೆಳಿಗ್ಗೆ New Year ದಿನ 1 ಗಂಟೆ.
New Year ದಿನ ನನ್ನ ಜೊತೆ ಇರಲ್ಲ.
ಇಲ್ಲ, ಆಲ್ರೆಡಿ ಪ್ಲಾನ್ ಮಾಡಿರೋದೇ ನಾನು, ಗೊತ್ತಾ?
ನೀವು ಯಾರು ಕೇಳ್ಕೊಂಡು ಪ್ಲಾನ್ ಮಾಡಿ?
ಯಾರು ಕೇಳ್ಕೊಂಡು ಪ್ಲಾನ್ ಮಾಡ್ಬೇಕು?
ಇಲ್ಲ, ನಾನು ಒಬ್ಳು ಇದೀನಿ ತಾನೇ.
ನೀನ್ ಇಲ್ಲೇ ಇರ್ತಿಯಲ್ಲ, ಇನ್ನೇನು ಮನೇಲಿ ಇರ್ತಿಯಲ್ಲ. ಅಯ್ಯೋ, ಅದ್ರಲ್ಲಿ ಮನೇಲಿ ಇರಕ್ಕೇನ್ ಭಯ ನನಗೆ?
ಮನೇಲಿರೋದು ಭಯ ಇಲ್ಲ, ಮನೇಲಿರೋದು New Year ದಿನ ಒಬ್ಳೇ ಇರ್ಬೇಕಾ?
ಏನಾಗೋಯ್ತು? ಹೋದ ವರ್ಷ ನಿನ್ ಜೊತೆ ಇದ್ನಲ್ಲ,
ಹ್ಞೂ ಹ್ಞೂ ಗುರು, ಹೋದ ವರ್ಷ ಲವರ್ ಆಗಿದ್ದೆ, ಅದೀಗ ಜೊತೆಲಿದ್ದೆ. ಈ ವರ್ಷ wife ಆಗಿದ್ದೆ, ಅದೀಗ ಬಿಟ್ಬಿಟ್ಟು ಸೋಲೋ ಟ್ರಿಪ್ ಹೊಡಕ್ ಹೋಗ್ತಿದ್ಯಾ?
Wife ಆದ್ಮೇಲೆ ಇನ್ನೇನ್ ಮಾಡಕ್ಕಾಗುತ್ತೆ? ಮನೇಲೇ ಇರ್ತೀಯ ತಾನೆ. ಇಷ್ಟು ವರ್ಷ ನಾನು ನಿನ್ ಜೊತೆನೇ ಇದ್ದೆ ತಾನೆ, ಒಂದಿನ ನಾನು ಫ್ರೀ ಆಗಿ ಬಿಡಕ್ಕಾಗಲ್ವಾ ನೀನು?
ಆಗಲ್ಲ.
ಪ್ಲೀಸ್ ಕಮುದು, ಎಲ್ಲ ಲಾಸ್ಟ್ ಮೂಮೆಂಟ್ ಅಲ್ಲೆಲ್ಲ ನೀನ್ ಇದ್ ಮಾಡ್ಬೇಡ ಆಯ್ತಾ? ನಾನು ಹೋಗ್ಬೇಕಂತ ಆಸೆ ಇಟ್ಕೊಂಡಿದ್ದೀನಿ, ಎಲ್ಲರೂ ಬಾಯ್ಸ್ ಎಲ್ಲ ರೆಡಿ ಇದಾರೆ.
ಯಾರು
ಪ್ಲೀಸ್ ದಯವಿಟ್ಟು ಹೋಗೋ ಟೈಮಲ್ಲಿ ನಾನು ಕಣಿ ಮಾಡ್ಬೇಡ ಆಯ್ತಾ? ಹೋಗೋ ಟೈಮಲ್ಲಿ ಕಣಿ ಮಾಡ್ಸಕ್ ಹೋಗ್ಬಾರ್ದು, ತಿಳ್ಕೊ.
ನಾನು ನೋಡೇ ಬಿಡ್ತೀನಿ, ಅದು ಹೆಂಗ್ ಹೋಗ್ಬಿಡ್ತೀರ ನೀವು ನನ್ ಬಿಟ್ಬಿಟ್ಟು ಅಂತ. ನಾನ್ ಮಾತ್ರ ಮನೇಲಿ ಇರೋದಂತೆ, ನೀವು ಸೋಲೋ ಟ್ರಿಪ್ ಹೊಡ್ಕೊ ಬರಕ್ ಹೋಗ್ತೀರ, ಅಲ್ಲಿ ಯಾವಳಾದ್ರು ಕರ್ಕೊಂಡು ತಿರ್ಗಕ್ ಹೋಗ್ತಿದ್ದೀರ.
ನಾನ್ ಅವ್ರು ಕಪಲ್ಸ್ ಬರ್ತಾರೆ ಕಣೆ.
ಈ ಕಪಲ್ಸ್ ಆಗಲ್ವ ಗುರು? ಸೋಲೋ ಆಗಿ ಏಕ್ ಹೋಗ್ಬೇಕು ಕಪಲ್ಸ್ ಮಧ್ಯ?
ನಮ್ಮ
ಶಿವ ಪೂಜೆ ಕರಟಿ ಬಿಟ್ಟ ನೀ ಮಧ್ಯದಲ್ಲಿ
ಶಿವಪೂಜೆ ಕರಟಿ ನಾನೇನಿಗ್ ಬಿಡ್ಲಿ, ಅವರಿಬ್ರು ಕಪಲ್ಸ್ ಬರ್ತಾರೆ, ಇಬ್ರು ಕಪಲ್ಸ್ ಬರ್ತಾರೆ ಆಯ್ತಾ?
ನೀ ಕರಡಿ ಹೆಂಗೆ ಹೋಗ್ತೀಯ ಮತ್ತ?
4 ಜನ ಸಿಂಗಲ್ ಬಾಯ್ಸ್ ಬರ್ತಾರೆ, ನಾನು ಅವ್ರ ಜೊತೆ ಹೋಗ್ತೀನಿ ಆಯ್ತಾ? ಅವರಿಬ್ರು ಕಪಲ್ಸ್ ಪ್ರೈವೇಸಿ ಇರ್ತಾರೆ. ಅದೇನೋ ಆಕ್ಚುಲಿ ಏನ್ ಗೊತ್ತಾ, New Year ಟೈಮಲ್ಲಿ ಬೆಟ್ಟದ ಮೇಲ್ಗಡೆ ಕ್ಯಾಂಪಿಂಗ್ ಮಾಡ್ಕೊಂಡು, ಫೈರ್ ಹಾಕೊಂಡು, ಮ್ಯೂಸಿಕ್ ಹಾಕೊಂಡು
ಅದೇನೋ ನೀನು ಮ್ಯೂಸಿಕ್ ಹಾಕೊಂಡು ಬೆಟ್ಟದ ಮೇಲ್ಗಡೆ ಕ್ಯಾಂಪಿಂಗ್ ಮಾಡ್ಕೊಂಡು ನೀನು ಒಬ್ನೇ ಎಂಜಾಯ್ ಮಾಡ್ತೆ. ನಾನು ಇಲ್ಲಿ ಗುಮ್ಮನ್ ಹಾಕಿತ್ತಾರ ಒಬ್ಳೇ ಕುತ್ಕೋಬೇಕಾ?
ಏನೂ ಆಗಲ್ಲ ಆಯ್ತಾ? ಬಂದಾದ್ಮೇಲೆ ನಿಂಗೆ ಇನ್ನೊಂದ್ಸಲ ಕರ್ಕೊಯ್ತೀನಿ, ನಿನ್ಗೂ ಕರ್ಕೊ ಹೋಗ್ತಿದ್ದಿಲ್ಲ ಅಂತಲ್ಲ. ಸೊ ಪ್ರೆಗ್ನೆಂಟ್ ಇರೋದ್ರಿಂದ ಅಷ್ಟೇ ಆಯ್ತಾ? ಇಲ್ಲ ಅಂದ್ರೆ ನಾನು ನಿಂಗೆ ಎಲ್ಲಾದ್ರೂ ಬಿಟ್ಟು ಹೋಗ್ತೀನ? ನಾನು ಲವರ್ಸ್ ಇದ್ದಾಗ ಎಷ್ಟು ಜಾಗದಲ್ಲಿ ನಾನು ತಿರುಗಿಸಿದ್ದೀನಿ ನಿಂಗೆ. ದಯವಿಟ್ಟು ಹೋಗೋ ಟೈಮಲ್ಲಿ ನನಗೆ ಇದು ಮಾಡಕ್ ಹೋಗ್ಬೇಡ ಆಯ್ತಾ? ಆಮೇಲೆ ನನ್ನ ಹತ್ರ ಸ್ವಲ್ಪ ದುಡ್ಡಿಲ್ಲ, ದುಡ್ಡಿದ್ರೆ ಕೊಡು.
ಟ್ರಿಪ್ಗೆ ಸೋಲೋ ಟ್ರಿಪ್ಪು, ಅದೇ ಹುಡುಗಿ ಜೊತೆ ದುಡ್ಡು ಬೇರೆ ಕೇಳ್ತೀನಿ, ನಾಚಿಕೆ ಆಗಲ್ಲ ನಾರಾಯಣ.
ನಿಜ ಇಲ್ಲ ಕಣೆ, ಎಲ್ಲ ಖಾಲಿ ಮಾಡ್ಕೊಂಡ್ಬಿಟ್ಟಿದೀನಿ ಆಯ್ತಾ? ನಿನ್ನ ಹತ್ರ ಸೇವಿಂಗ್ಸ್ ಇದ್ರೆ ಕೊಡು ಮತ್ತೆ.
ನನ್ನ ಹತ್ರ ಯಾವ ಸೇವಿಂಗ್ಸ್ ಹೋಗಲ್ಲಮ್ಮ ಇವೆಲ್ಲ ಯಾಕ?
ಏನಕ್ಕೆ ತೆಗಿತಿದ್ಯಾ? ಏಯ್ ಹೋಯ್ತೀನಿ ಕಣೆ ನಿಜವಾಗ್ಲೂವೇ.
ನನ್ನ ಸುಳ್ಳು ಹೇಳ್ಬೇಡ, ಮುಚ್ಕೊಂಡ್ ಮಡ್ಗು.
ಏ, ನಿನ್ ಮೇಲೆ ನನಗೆ ಹೋಗ್ತಿದ್ದೀನಿ. ಇನ್ನೇನ್ ಅನ್ಕೊಂಡಿದ್ದೆ ನೀನು? ನಾನು ಇಷ್ಟೊತ್ತಿನ ಫ್ರೆಂಡ್ ಜೊತೆ ಏನಕ್ಕೆ ಮಾತಾಡ್ತಿದ್ದೆ? ಆಕ್ಚುಲಿ ಪ್ಲಾನ್ ಮಾಡಿರೋದೇ ನಾನು.
ನಾನೇ ಅವ್ನು ಫೋನ್ ಮಾಡ್ಬಿಟ್ಟು, ನನ್ನ ಗಂಡ ಬರೋಲ್ಲ, ನಂಗೆ ಹೊಟ್ಟೆ ನೋವು, ತುಂಬ ಹೊಟ್ಟೆ ನೋವು.
ಪ್ರೆಗ್ನೆಂಟ್ ಟೈಮಲ್ಲಿ ಹೊಟ್ಟೆ ನೋವುತ್ತದ? ಏ ಸರಿ, ನೀನ
ಇವಾಗ ನೋಯ್ತೈತು ಹೊಟ್ಟೆ.
ನಾಟಕ ಎಲ್ಲ ಆಡ್ಬಾರ್ದು ತಿಳ್ಕೊ. ಸುಮ್ಮನೆ ಇದ್ಬಿಡು ಮುದ್ದು. ಅವಾಗ ಟೈಮಲ್ಲಿ ಅಪ್ರೂವ್ ಎಷ್ಟು ಇದು ವರ್ಷಕ್ಕೆ ಒಂದ್ಸಲ ಬರೋ New Year.
ಓ, ವರ್ಷಕ್ಕೊಂದ್ಸಲ ಬರೋ New Year ಅಮ್ಮ,
ಅಲ್ಲಿ ನಾಟಕ ಸುಬ್ಬಿ, ಏನ್ ಡವ್ ಮಾಡ್ತೀಯ, ಡವ್ ಮಾಡ್ತೀಯ?
ನಿಜ
ಸುಮ್ಮನೆ ಇರ್ಕಂತ ನೋಡಿ, ಎಲ್ಲ ಬಿಚ್ಕತೈತೆ. ಸುಮ್ಮನೆ ತೆಗ್ದಿರೋದನ್ನ ಇದ್ ಮಾಡಕ್ ಹೋಗ್ಬಾರ್ದು.
ವರ್ಷಕ್ಕೊಂದ್ಸಲ ಬರೋ New Year, ಅದು ಗಂಡನ ಜೊತೆ ಇರ್ಬೇಕು ಅಂತ ಎಲ್ಲ ಹೆಂಡ್ತಿದ್ರಿಗೂ ಆಸೆ ಇರಲ್ವಾ?
ಮಾತಾಡು. ಏನು ಆಸೆ ಇರುತ್ತೆ? ನಾ ಬಂದಾದ್ಮೇಲೆ ಇರ್ತೀನಿ ತಾನೆ ನಿನ್ ಜೊತೆ. ನಾ ಬಂದಾದ್ಮೇಲೆ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡೋಣ.
ಬಂದಾದ್ಮೇಲೆ ನಾನು ಏನೆಲ್ಲ ಆಸೆ ಇಟ್ಕೊಂಡಿದ್ದೆ, ನೈಟ್ ಎಲ್ಲ ನಾವು ಕೇಕ್ ಕಟ್ ಮಾಡಬೇಕು, New Year celebration ಮಾಡಬೇಕು, ಹಂಗೆ ಹಿಂಗೆ ಅಂದ್ಕೊಂಡು
ಆಕ್ಚುಲಿ ನಾನು New Year ದಿನಾನೇ ಬರ್ತೀನಲ್ಲ ನೈಟು.
ನೈಟ್ 12 ಗಂಟೆ ಕರೆಕ್ಟಾಗಿ ಇಟ್ಬಿಡ್ತೀರ ನನ್ನ ಜೊತೆನೆ.
ವಿಡಿಯೋ ಕಾಲಲ್ಲಿ ಇರ್ತೀನಿ, ವಿಡಿಯೋ ಕಾಲಲ್ಲಿ ಇರ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ.
ನೀವು ಹೋಗಲಕ್ಕ ಮುದ್ದು, ಸುಮ್ಮನೆ ಇದೆಲ್ಲ ವೇಸ್ಟು.
ನಾನು ಏನಕ್ಕೆ ಹೋಗಲ್ಲ? ಪ್ಲಾನ್ ಮಾಡಿರೋನೆ ನಾನು.
ನೀನ್ ಯಾರನ್ನ ಕೇಳ್ಬಿಟ್ಟಪ್ಪ ಪ್ಲಾನ್ ಮಾಡಿದೆ? ಫಸ್ಟ್ ನನಗೆ ಇನ್ಫಾರ್ಮೇಶನ್ ಕೊಡಬೇಕು ತಾನೆ, ಒಂದು ವಾರ ಮುಂಚೆ ಹೇಳ್ಬೇಕು ತಾನೆ, ಹಿಂಗೆ ಹೋಗ್ತಿದ್ದೀನಿ ಈ ಕಡೆ ಹೋಗ್ಲೇ ಬೇಡ ಅಂತ ಪರ್ಮಿಷನ್ ತಗೋಬೇಕು ತಾನೆ.
ಅಲ್ಲ ನಾನು ಹೋಗೋದಕ್ಕೆ ನಿನ್ನ ಪರ್ಮಿಷನ್ ಏನ್ ತಗೋಬೇಕು?
ಈಗ ನಾನೆಲ್ಲಾರು ಈಚೆ ಕಡೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕಂದ್ರೆ ಪರ್ಮಿಷನ್ ತಗೋಬೇಕು ತಾನೆ.
ಹೌದು, ಹೆಂಡತಿ ಗಂಡನ ಪರ್ಮಿಷನ್ ತಗೊಳ್ಳೇಬೇಕು.
ಓ, ಹಂಗೆ ಗಂಡನೇ ಹೇಳ್ತಿದ್ದ ಪರ್ಮಿಷನ್ ತಗೋಬೇಕು.
ಯಾರು ಹೇಳಿದಂಗಂತ ನೀನ್ ಹೇಳ್ಬಿಟ್ರೆ?
ನಾನು ಹೇಳ್ತೀನಿ ಅಂತ ಈಕ್ವಲಿ ರೈಟ್ಸ್ ಇದೆ ತಾನೆ ಇಬ್ರಿಗೂ.
ಈಕ್ವಲಿ ರೈಟ್ಸ್ ಇದೆ ಗುರು, ಹಂಗನ್ಬಿಟ್ಟು ನಮ್ ಫ್ರೀಡಮ್ ನ ಕಿತ್ಕೊಳಕೈತಾ?
ನನ್ ಫ್ರೀಡಮ್ ನೀವು ಕಿತ್ಕೊಂಡಿಲ್ವಾ ಇವಾಗ?
ಏನ್ ಕಿತ್ಕೊಂಡಿದ್ದೀನಿ ನಾನು?
ಪ್ರೆಗ್ನೆಂಟ್ ಮಾಡ್ಬಿಟ್ಟು ಕಿತ್ಕೊಂಡಿಲ್ವಾ ಇವಾಗ?
ನಾನೇ ಕಿತ್ಕೊಂಡಿದ್ದೀನಿ ನೀನು?
ನಾನೆಲ್ಲರೂ ನನ್ನ ಫ್ರೆಂಡ್ಸ್ ಜೊತೆ ಈಚೆ ಹೋಗೋಕ್ಕಾಗುತ್ತಾ?
ಆಗಲ್ಲ.
ಹಾ, ಮತ್ತೆ ಹೆಂಗ್ ಹೋಗಲ್ಲ?
ಯಾರು ಇಲ್ವಲ್ಲ ನಿನ್ ಫ್ರೆಂಡ್ಸ್ ಯಾರು ಇಲ್ವಲ್ಲ?
ಫ್ರೆಂಡ್ಸ್ ಇಲ್ಲಾಂದ್ರೆ ಸೋಲೋ ಹೋಗ್ತೀನಿ ಗುರು,
ಹೋಗು, ನಡಿ ಕರ್ಕೊಯ್ತೀನಿ.
ಸೋಲೋ ಟ್ರಿಪ್ ಹೋಗ್ತೀನಿ ನಾನು ಒಬ್ಳೆ ಸೋಲೋ ಹೋಗ್ತೀನಿ, ನಾನು ಕಪಲ್ಸ್ ಹೋಗ್ತೀನಿ ಅಂತಿಲ್ಲ.
ನಿನ್ ಗಾಡಿ ಓಡ್ಸಕ್ ಬರ್ತದಾ?
ಓಡ್ಸೋಕ್ ಬರುತ್ತೆ, ಆಕ್ಟಿವಾ ತಗೊಂಡು ಹೋಗ್ತೀನಿ.
ಯಾವುದು ಆಕ್ಟಿವ್ ತಗೊಂಡು ಆಯ್ತು ಬಿಡು, ಕಳ್ಸಿ ತಗೊಂಡೋಗು. ಆಕ್ಟಿವ್ ಮನೇಲೂ ಇದೆ, ತಗೊಂಡೋಗು.
ಇವಾಗ ಹೋಗೋಕ್ಕಾಗಲ್ವಾ?
ನೀವ್ಯಾಕೆ ನೀನೊಂದು ದಿಕ್ಕೋಗು, ನಾನೊಂದು ದಿಕ್ಕೋಯ್ತೀನಿ.
ಇವಾಗ ಹೋಗೋಕ್ಕಾಗಲ್ವಾ?
ಅದಕ್ಕೆ ಅಲ್ಲ ನಾನು ಕರ್ಕೊಯ್ತಿಲ್ಲ. ಇಲ್ಲ ಚೆನ್ನಾಗಿದೆ, ನಾ ಕರ್ಕೊಯ್ತಿರ್ಲಿಲ್ವಾ ಹೇಳು? ಚೆನ್ನಾಗಿ ಬ್ಲಾಗ್ ಮಾಡ್ಕೊ ಬರ್ಬೋದಾಗಿತ್ತು New Year ಬ್ಲಾಗು. ಏನ್ ಮಾಡೋಣ ಬಿಡು, ನೆಕ್ಸ್ಟ್ ಇಯರ್ ನಾನು ನೀನು ನಮ್ಮ ಮಗು ಮೂರು ಜನ ಹೋಗೋಣ ಆಯ್ತಾ?
ಬೇಡ,
ಹಾಂ
ನೀನು ಬರ್ದಿಟ್ಕೊಳೋಣ. 100ಗೆ 3000% ನಾನು ಕಳ್ಸಲ್ಲ, ನಾನು ಕಳ್ಸಲ್ಲ, ನಾನು ಕಳ್ಸಲ್ಲ.
ಹೋಗ್ತೀನಿ ಮತ್ತೆ
ಏನು ಏನು ಹಿಂಗೆ ನೋಡ್ಬಿಟ್ರೆ
ಏನು ನಾನೇನು ಅಂದೆ? ನಾನು ಹೋಗೇ ಹೋಗ್ತಿದ್ದೀನಿ ಗುರು, ತಿಳ್ಕೊಂಬಿಡು. ಕೊಡು ಮುದ್ದು.
ಕೊಡಲ್ಲ ಮುದ್ದು.
ಹ್ಮ್ ಸರಿ ಆಯ್ತು. ಆ ಪ್ಯಾಂಟ್ ಕುಡಿಲಿ ಬೇಗ.
ಏ ಕೊಡಲ್ಲ ಅಂದ್ರೆ ನನಗೆ ಕೋಪ ಬರ್ಸಿದ್ರೆ ಮಾತ್ರ ಏನೇನ್ ತಕೊ ಹೊಡಿತೀನಿ ಅಂತ ಗೊತ್ತಿಲ್ಲ.
ಏನಕ್ಕೆ ಕೊಡಲ್ಲ? ಏನ್ ತಗೋ ಹೊಡಿತೀಯ ನೀನು?
ಏನಾದ್ರು ತಗೊಂಡು ಹೊಡಿತೀನಿ.
ಏಯ್ ಕೊಡೋ. ವರ್ಷಕ್ಕೊಂದ್ಸಲ ಬರೋ ರೈಡು. ಎಷ್ಟ್ ದಿನ ಆಯ್ತು ನಾನು ರೈಡ್ ಮಾಡಿ?
ಎಷ್ಟ್ ದಿನ ಆಯ್ತು ಏನ್ ರೈಡ್ ಮಾಡಕ್ಕೆ ಇರೋದಾ?
ಎಷ್ಟ್ ದಿನ ಆಯ್ತು ರೈಡ್ ಮಾಡಿ? ರೈಡ್ ಮಾಡಕ್ಕೆ ಇರೋದು ಫಸ್ಟ್ ರೈಡಲ್ಲೇ ಇದ್ದೆ.
ಹಾ, Family person, family person.
ನಿಮ್ ನಿನ್ ಮದ್ವೆ ಆದಾಗ್ಲಿಂದ, ನಿನ್ ಮದ್ವೆ ಆದಾಗ್ಲಿಂದ ಒಂದಾದ್ರೂ ರೈಡ್ ಮಾಡಿದ್ದೆ ನಾನು?
ಏ, ಕೋಪ ಬರ್ಸ್ಕೊಂಡು ಹೊಡ್ಸ್ಕೊಂಡು ಹೋಗ್ಬೇಡ, ನಾನು ಸೀರಿಯಸ್ ಆಗಿ ಮಾತಾಡ್ತೀನಿ.
ನಾನು ಸೀರಿಯಸ್ ಆಗಿ ಹೇಳ್ತಿರೋದು. New Year ಬಂದಿರೋದಕ್ಕೆ ನಾನು ಆಟ ಮಾಡ್ತಿರೋದು,
ಈ New Year ವರ್ಷಕ್ಕೊಂದ್ಸಲನೇ ಬರೋದು.
ಅದಕ್ಕೆ ನಾನು ಹೋಯ್ತಿರೋದು.
ಅಯ್ಯೋ, ಅದಕ್ಕೆ ನನ್ನ ಜೊತೆ ಇರ್ಬೇಕು ಅಂತ ಹೇಳ್ತಿರೋದು.
ವರ್ಷಕ್ಕೊಂದ್ಸಲ ಬರೋದಕ್ಕೆ ನಾನು ಹೋಯ್ತಿರೋದು. ಪದೇ ಪದೇ ಬರಂಗಿದ್ರೆ ನಿನ್ ಜೊತೆ ಒಂದ್ಸಲ ಸೆಲೆಬ್ರೇಟ್ ಮಾಡ್ತೀನಿ, ಅಲ್ಲಿ ಫ್ರೆಂಡ್ ಜೊತೆ ಒಂದ್ಸಲ ಹೋಗುವೆ.
ನೀನ್ ಫ್ರೆಂಡ್ ಜೊತೆ ಹೋಯ್ತಿಲ್ಲ ಹಂಗಾದ್ರೆ.
ಮತ್ತೆ ಇನ್ಯಾರ ಜೊತೆ ಹೋಯ್ತೀಯ?
ಕಪಲ್ಸ್ ಕಪಲ್ಸ್, ಅವ್ರಿಬ್ಬಿಬ್ರು ಕಪಲ್ಸ್ ಕಪಲ್ಸ್, ನೀನ್ ಕಪಲ್ಸೇ ಇಲ್ಲ, ಯಾಕೆ ಹೋಗ್ತಿ ಸೋಲೋ?
ಕಪಲ್ಸ್ ಅಂದ್ರೆ ಸೋಲು ಹೋಗ್ತಿದೀವಿ ನಾ ಮತ್ತೆ ನಾಲ್ಕು ಜನ ಬಾಯ್ಸ್ ಬರ್ತಿದಾರೆ ಸಿಂಗಲ್. ಯಾಕೆ ಹೊಡಿತ್ಯಾ?
ಸುಳ್ಳು ಹೇಳ್ಬೇಡ.
ನಿಜವಾಗ್ಲೂವೆ ಅವ್ರಿಬ್ರು ಕಪಲ್ಸು.
ನೀನ್ ಹೋಗಂಗೆ ಇಲ್ಲ ಅಷ್ಟೇ.
ನಾನು ಹೋಯ್ತೀನಿ ಅಷ್ಟೇ, ನಾನು ಹೋಯ್ತೀನಿ.
ತಕೊಂಡ್ ಫೋನೇ ಹೊಡೆದಾಕ್ಬಿಡ್ತೀನಿ ಇವಾಗ.
ಹೊಡೆದಾಕು ನಿಂತಾನೆ.
ಹೊಸ ತಗೊಡ್ಬೇಕಾಗುತ್ತೆ ನ್ಯೂ ಇಯರ್ಗೆ, ಮೊದಲು ಆಫರ್ ಬಿಟ್ಟಿರ್ತಾರೆ.
ಓಯ್ ಬೊಂಬುಡು. ಆಮೇಲೆ ದುಡ್ಡಿಲ್ಲ ಅಂತ ನಿನ್ಗೆ ಕೇಳ್ತಿದ್ದೀನಿ ರೈಡ್ ಹೋಗಕ್ಕೆ, ನೀನೊಳ್ಳೆ ಅದು ಪರ್ಸ್ನಲ್ ಫೋನ್ ಕಂಬುದು ಹೊಡೆದಾಕ್ಬೇಡ.
ಇದೇ ತಗೊಂಡು ಹೊಡೆದಾಕ್ಬಿಡ್ತೀನಿ.
ಇದ್ರಲ್ಲೇ ಕಾಂಟ್ಯಾಕ್ಟ್.
ಸೀರಿಯಸ್ ಆಗಿ ಹೇಳ್ತಿದ್ದೀನಿ ನಾರಾಯಣ, ಎಲ್ಲಿಗೂ ಹೋಗಂಗಿಲ್ಲ.
ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ? ಸರಿ,
ಈ ಟೈಮಲ್ಲಿ ಇವರೆಲ್ಲ ಫೋನ್ ಮಾಡಬೇಕು.
ಸುಮ್ಮನೆ ಇರೋ, ಹೋಗೋ ಟೈಮಲ್ಲಿ ನಕರ ಮಾಡಿಸ್ಬೇಡ ಇವತ್ತು.
ಏನೋ ನಕ್ರ ಮಾಡಿಸ್ಬೇಡ.
ಇನ್ನೇನ್ ಮತ್ತೆ?
ಏನೋ
ಏನೇ ಮತ್ತೆ? ನಾನು ಹೋಗೇ ಹೋಗ್ತೀನಿ ಅಷ್ಟೇ.
ನೀವು ಹೋಗಂಗಿಲ್ಲ ಅಷ್ಟೇ, ನೀವು ಹೋಗಂಗಿಲ್ಲ ಅಷ್ಟೇ, ನೀವು ಹೋಗಂಗಿಲ್ಲ ಕಣ.
ನಾನು ಹೋಗೇ ಹೋಗ್ತೀನಿ, ನಾನು ಹೋಗೇ ಹೋಗ್ತೀನಿ ಅಷ್ಟೇ. ಈಗ ಹೋಗೇ ಹೋಗ್ತೀನಿ ಕಣೆ. ಫ್ರೆಂಡ್ಸ್ಗೆಲ್ಲ ನಾನೇ ಮೇಯ್ನ್ ಆಗಿ ಹೇಳಿರೋದು.
ನಿನ್ಗೆ ಒಂದ್ ಸ್ವಲ್ಪ ಏನಾದ್ರು ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ?
ಇಲ್ಲ, ಎಲ್ಲಿ ಸಿಗುತ್ತೆ ಹೇಳು, ತಗೊಂಬರ್ತೀನಿ. ಸುಮ್ಮನೆ ನನಗೆ ಹೋಗೋ ಟೈಮಲ್ಲಿ ಪಿತ್ತ ನೆತ್ತಿಗೆ ಏರ್ಸ್ಬೇಡ. ನಾನು ನಾಳೆ ಬೆಳಿಗ್ಗೆ ಹೋಗ್ತಿರೋದು, ಆರಾಮಾಗಿ ಮಲಿಕೋಬೇಕು. ರಾತ್ರಿ ಫುಲ್, ಮಧ್ಯಾಹ್ನ ಫುಲ್ ರೈಡ್ ಮಾಡ್ಬೇಕು ನಾನು, ಆಯ್ತಾ? ಆಫ್ಟರ್ ಲಾಂಗ್ ಟೈಮ್ ರೈಡ್ ಮಾಡ್ತಿರೋದು. ಸುಮ್ಮನೆ ನನಗೆ ಹಿಂಸೆ ಕೊಡ್ಬೇಡ.
ನಿಂಗೆ ಮುಖ ನೋಡ್ದು ಅಯ್ಯೋ ಪಾಪ ಅನ್ಸಲ್ವಾ?
ಏನ್ ಅಯ್ಯೋ ಪಾಪ ಅನ್ಸುತ್ತೆ?
ಹೊಟ್ಟೆ ನೋಡ್ದು ಅಯ್ಯೋ ಪಾಪ ಅನ್ಸಲ್ವಾ?
ಹೊಟ್ಟೆ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಆದ್ರೆ ಏನ್ ಮಾಡಿದೆ, ನೀನು ಕರ್ಕೊ ಹೋಗಕ್ಕಾಗಲ್ವಲ್ಲ ಮುದ್ದು, ಅರ್ಥ ಮಾಡ್ಕೊ.
ನನ್ಗೆ ಅಕಸ್ಮಾತ್ ನೀನು ಇಲ್ಲ ಅಂದಾಗ ಕಾಲು ನೋವು ಬಂದು ಹೊಟ್ಟೆ ನೋವು ಬಂದು ನಾನು ಏನು ಮಾಡಲಿ?
ಏನು ಆ ಥರ ಬರಲ್ಲ ಕಮ್ಮುದ್ದು, ಇಷ್ಟು ದಿನ ಬಂದಿಲ್ಲ ಅವತ್ತೇ ಬರ್ತದಾ?
ಬರುತ್ತೆ.
ಸುಮ್ಮನೆ ಹೋಗೋ ಟೈಮಲ್ಲಿ ಅಳಸೀನು ಕ್ಯಾತೆ ತೆಗಿಯೋದೆಲ್ಲ ನನ್ನ ಹತ್ರ ಇಟ್ಕೋಬೇಡ, ಆಯ್ತಾ? ಸುಮ್ಮನೆ ನಾನು ಹೋಗ್ಬೇಕು. ಸುಮ್ಮನೆ ಅಳದು ಪಳದು ಸಿಂಪತಿ ಗಿಟಿಸ್ಕೊಳ್ಳೋದು ನನ್ನ ಹತ್ರ ಎಲ್ಲ ಇಲ್ಲ ಅಕ್ಕ ಮುಂದು. ಸುಮ್ಮನೆ ಪ್ರತಿ ಸಲ ನಮ್ಗೆ ಆಗೋಯ್ತು ನಿಂದು. ಅಟ್ಟ ಮಾರಿ ಹುಟ್ಟ ಅಟ್ಟ ಮಾರಿ ನೀನು. ಹೋಗ್ತಿದ್ದೀನಿ, ಇನ್ನ ಬಟ್ಟೆಗಳು ಹಾಕೋಬೇಕು, ಕೊಡೋ ಮುದ್ದು ಬಟ್ಟೆ, ವಾಟರ್ ಬಾಟಲು, ಇನ್ನ
ಎಲ್ಲ ತಗೊಂಡು ಹೋಗೋನು.
ಎಲ್ಲ ಕ್ಯಾಮ್ರಾ ಗ್ಯಾಡ್ಜೆಟ್ಸ್ ಎಲ್ಲ ತಗೋಬೇಕು, ಆಯ್ತಾ? ಸುಮ್ಮನೆ ನನಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಮಡಗ್ಬಿಟ್ಟಿದೀನಿ ಅಂತ ಗೊತ್ತಿಲ್ಲ ನನಗೆ. ಎಲ್ಲ ಮಂಚದ ಕೆಳಗಿರ್ಬೇಕು, ಎಲ್ಲ ಎತ್ಕೋಬೇಕು. ನಾನು ಎಲ್ಲಿ ಹೋಗ್ತೇನೆ ಒಂದಿನ ಅಷ್ಟೇ. ನಿಂಗೆ ಅಷ್ಟೊಂದು ಬೇಜಾರಾದ್ರೆ ಆಯ್ತಾ, ನಿನ್ಗೆ ನಿಮ್ಮ ಮನೇಲಿ ಬಿಡ್ತೀನಿ ಆಯ್ತಾ? ನಿಮ್ಮ ಮಮ್ಮಿ ಮನೇಲಿ ಬಿಟ್ಬಿಟ್ಟು ಹೋಗ್ಬೇಕಾದ್ರೆ ನಿಮ್ಮ ಮನೇಲಿ ಬಿಡ್ತೀನಿ, ಬರ್ಬೇಕಾದ್ರೆ ಹಂಗೆ ಕರ್ಕೊಂಬರ್ತೀನಿ.
ಯಾಕೆ ಬೊಮ್ಮನು?
ಹಾ, ಅರ್ಥ ಮಾಡ್ಕೊಂಬಂತು.
ನೀನು ಅರ್ಥ ಮಾಡ್ಕೊಳ್ಳ. ಎಲ್ಲಿಗೆ ಹೋಗೋಣ? ನೀನು ಬಟ್ಟೆ ಹಿಡ್ಕೊಂಡು ಅರ್ಧ ಹಾಕ್ಬಿಟ್ಟು ಹಿಂಗೆ ಮಾಡ್ಬಿಡ್ತೀನಿ.
ಏನಕ್ಕೆ
ಗೋವಾ ಬಂದು ನಾನು ಹುಚ್ಚಿ ಆಗ್ಬಿಡ್ತೀನಿ.
ಅರ್ಥ ಮಾಡ್ಕೊಂಡು ಪ್ಲೀಸ್ ಮಾಡ್ಕೊ.
ಹಿಂಗೆ ಹೋಗೋಣ.
ಲೇ ಹೋಗ್ಬೇಕ ಮುದ್ದು, ನಾನೇ ಎಲ್ಲ ಪ್ಲಾನ್ ಮಾಡಿದೀನಿ ಗೊತ್ತಾ? ನಾನು ಎಲ್ಲ ಪ್ಲಾನ್ ಮಾಡಿ ನಾನೇ
ನೀನು ಯಾಕೆ ಪ್ಲಾನ್ ಮಾಡ್ದೆ? ಏನಕ್ಕೆ ಪ್ಲಾನ್ ಮಾಡ್ದೆ? ಮೂಸಕ್ಕೆ ಪ್ಲಾನ್ ಮಾಡ್ದ?
ಹೌದು, ಮೂಸಕ್ಕೆ ಪ್ಲಾನ್.
ಹೋಗು ಮೂಸು ಮೂಸು ಹೋಗಿ.
ಏಯ್ ನಿನ್ಗೊಲ್ಲೆ ಅದು ಹೆಂಗ್ ನೋಯ್ತು ಗೊತ್ತಾ? ಹಂಗ ಹೊಡಿಯೋದು.
ನೋ, ಇನ್ನೂ ಹೊಡಿಬೇಕಿತ್ತು ಜೋರಾಗಿ.
ಏನಪ್ಪ ಹೊಡಿತ
ಈ ಥರ ಮಾಡಬಾರ್ದು ಯಾರು. ಪ್ರೆಗ್ನೆನ್ಸಿ ಟೈಮಲ್ಲಿ ಅವ್ರ ಹೆಂಡತಿಗೆ ಎಲ್ಲ ಗಂಡ ಎಷ್ಟು ಟೈಮ್ ಕೊಟ್ಕೊಂಡು ನೋಡ್ಕೊತಾನ.
ಮುದ್ದು? ಇಲ್ಲ ಅಂತ ನಾನು ಹೇಳ್ತಿಲ್ಲ ಆಯ್ತಾ? ಟೈಮ್ ಕೊಡ್, ನಾನು ಇಷ್ಟು ದಿನ ನಿಂಗೆ ಟೈಮ್ ಕೊಡ್ತಿದ್ದೆ ತಾನೇ? ಹಾ, ಎಲ್ಲಿ?
ಎಲ್ಲಿ?
ಓ ಇನ್ನೇನ್ ಮತ್ತೆ ಇಷ್ಟು ದಿನ ಯಾರು ನೋಡ್ಕೊಂಡು ಹೋದ್ರು ನಿಂಗೆ? ನೋಡ್ಕೊಂಡಿದ್ದು
ನನ್ನ ನಾನೇ ನೋಡ್ಕೊಂಡಿರೋದು,
ಹ್ಞೂ, ನೀನೇ ನೋಡ್ಕೊಂಡ್ಬಿಟ್ಟಿದ್ದೆ ಅಲ್ಲಿಂದ. ನಾನು ಹಾಸ್ಪಿಟಲ್ಗೆಲ್ಲ ಯಾರು ಹೋದ್ರು?
ನಾನೊಬ್ಳೇ ಹೋದೆ.
ಅದಕ್ಕೆ ವಿಡಿಯೋ ಪ್ರೂಫ್ ಇಟ್ಟಿರೋದು ನಾನು. ಆಯ್ತಾ? ಅರ್ಥ ಮಾಡ್ಕೊಂಬುದು, ಅಳ್ಬಾರ್ದು ಆಯ್ತಾ? ಏನು ಒಂದೇ ದಿನ ಅಷ್ಟೇ, 12 ಅವರ್ಸ್.
ಇಲ್ಲ ಎಲ್ಲ ನೀನು ಹೋಗ್ಬೇಡ, ಎಲ್ಲ ವಾಪಸ್ ತೆಗ್ಬಿಡು ಈಗ.
ಪ್ಲೀಸ್ ಪ್ಲೀಸ್ ಕಮ್ಮುತ್ತು, ಪ್ಲೀಸ್ ಕಮ್ಮುತ್ತು, ಅರ್ಥ ಮಾಡ್ಕೊ ಪ್ಲೀಸ್ ಪ್ಲೀಸ್.
ತೆಗಿ ತೆಗಿ ತೆಗಿ, ಬಿಡು.
ಹೇಳ್ತೀನಿ ಕೇಳಿಸ್ಕೊ, ಹೇಳ್ತೀನಿ ಕೇಳಿಸ್ಕೊ, ಅರ್ಥ ಮಾಡ್ಕೊ. New Year ಒಂದೇ ಸಲ ಅಲ್ಲ ಬರೋದು.
ನಂಗೂ New Year ಒಂದೇ ಸಲ ಬರೋದು ಲೈಫಲ್ಲಿ.
ಹೋದ ವರ್ಷ ನಿನ್ ಜೊತೆ ಇದ್ದೆ ತಾನೆ?
ಹೋದ ವರ್ಷ ಯಾಕೆ ನನ್ನ ಜೊತೆ ಇದ್ದೆ? ನಾನು ಲವರ್ ಆಗಿದ್ದೆ ಅಂತ ಜೊತೆಲಿದ್ದೆ. ಈಗ ಲವರ್ ಎಲ್ಲ ಹೆಂಡತಿ ಆಗ್ಬಿಟ್ಟಿದ್ದೀನಿ ಅಂತ ಬಿಟ್ಬಿಟ್ಟು ಬಿಟ್ಬಿಟ್ಟು ಊರೆಲ್ಲ ತಿರ್ಗಕ್ಕೆ ಹೋಗ್ತಿದ್ದೆ ತಾನೆ.
ಹಂಗೆಲ್ಲ ಮುದ್ದು, ಫಸ್ಟ್ ಟೈಮ್ ಅಲ್ವಾ?
ಅದು
First new year 2025, 25 morning ಎದ್ದ ತಕ್ಷಣ ಸನ್ರೈಸ್, ಬೆಟ್ಟದ ಮೇಲೆ ಸನ್ರೈಸ್, ಫುಲ್ ಫಾಗ್ ಹೆಂಗಿರುತ್ತೆ ಇಮ್ಯಾಜಿನ್ ಮಾಡ್ಕೊಂಬತ್ತು.
25.
ಇಲ್ಲಿ ಕಣ್ ಮುಂದೆನೆ ಕಾಣಿಸ್ತೈತೆ ನನಗೆ. ತೆಗಿಬೇಡ ತೆಗಿಬೇಡ ಆಯ್ತಾ? ಇನ್ನು ನನಗೆ ಮಾಡ್ಬೇಡ ಆಯ್ತಾ? ನಾನೆಲ್ಲ ಹಾಕಿ ಮತ್ತೆ ತೆಗಿಬೇಡ ಕಮ್ಮಂತು, ಅರ್ಥ ಮಾಡ್ಕೊಂಬುದು, ಅಳ್ಬೇಡ ಕಣೆ ಪ್ಲೀಸ್. ಇಂಥ ಟೈಮಲ್ಲಿ ನೀನೆಲ್ಲ ಅಳ್ಬಾರ್ದು ಕಮ್ಮಂತು, ಆಯ್ತಾ? ಅಳ್ಬಾರ್ದು, ಒಂದೇ ದಿನ ತಾನೆ,
ನೀನು ಹೋಗೋ ಅಂತ ಪ್ರಾಮಿಸ್ ಮಾಡುತ್ತೆ.
ಪ್ಲೀಸ್, ಒಂದೇ ಒಂದ್ ದಿನ ಕಮ್ಮಂತು. ಒಂದೇ ಒಂದ್ ದಿನ, ನಿಂಗೇನು ಆಗಲ್ಲ, ನಿಂಗೇನು ಆಗಲ್ಲ ಹೇಳ್ತಿಲ್ವಾ? ಏನಕ್ಕೆ ಏನೇನೋ ಯೋಚನೆ ಮಾಡ್ತಿದ್ಯಾ?
ಸೀರಿಯಸ್ ಆಗಿ ಹೊಟ್ಟೆ ನೋವು
ದಿನ ಬರ್ತೀರಾ ಅವತ್ತೇ ಬರ್ಬೇಕಾ?
ಬಂತು ಅಂತ ಇಟ್ಕೊಳ್ಳಿ. ಅವಾಗ
ಏನೂ ಆಗಲ್ಲ ಕಮ್ಮಂತು ಆಯ್ತಾ? ಇವಾಗ ನೀನ್ 7 ಮಂತ್ ನಡೀತಿರೋದು ಅಷ್ಟೇ.
7 ತುಂಬಿ 8 ಬೀಳುತ್ತಲ್ಲ,
ಹ್ಞೂ ಬೀಳುತ್ತೆ, ನಾಳೆಗೆ 8 ಬೀಳುತ್ತೆ.
ಆಗ ಹೊಟ್ಟೆ ನೋವು ಬಂದು ನಾನು ಎಲ್ಲಿ ಹೋಗ್ಬೇಕು?
ಅಳ್ಬೇಡ, ಆಯ್ತು ಆಯ್ತು, ಅಳ್ಬೇಡ ಅಳ್ಬೇಡ, ಆಯ್ತು ಅಳ್ಬೇಡ, ಆಯ್ತು ಬಿಡು ಅಳ್ಬೇಡ.
ಆಯ್ತು ಬಿಡು ಅಳ್ಬೇಡ, ಆಯ್ತು ಬಿಡು ಅಳ್ಬೇಡ ಅಂದ್ಬಿಟ್ಟು ಇದೆಲ್ಲ ಪ್ಯಾಕ್ ಮಾಡ್ಕೊಂಡು ಕುತ್ಕೊಂಡ್ರೆ ಎಂಥವ್ರಿಗೆ ಅದು ಅಳು ಬರಲ್ವಾ?
ಏನಾಯ್ತು? ಒಂದೇ ಒಂದಿನ ಪ್ಲೀಸ್ ಅರ್ಥ ಮಾಡ್ಕೊ, ಅಳ್ಬೇಡ. ಹಿಂಗೋಗಿ ಹಿಂಗೆ ಬಂದ್ಬಿಡು.
ಬೇಡ ಮುದ್ದು, ಹೋಗ್ಬೇಡ, ನಂಗೆ ಬಿಟ್ಟು ಹೋಗ್ಬೇಡ ಮುದ್ದು, ನಿನ್ ಕಾಯಿ ಮುಗಿದು.
ಹೈ ಮುದ್ದು, ನೀನ್ ಇದನ್ನ ಹತ್ಕೊಂಡು ಹತ್ಕೊಂಡು ಕಳ್ಸಿದ್ರೆ ಏನ್ ಚಂದ ಹೇಳು? ಪ್ರೀತಿಯಿಂದ ಹೋಗ್ಬಾ ಅಂತ ಹೇಳು ಮುದ್ದು, ಒಂದೇ ಒಂದಿನ ಅಷ್ಟೇ ತಾನೇ.
ಪ್ರೀತಿಯಿಂದ ನನ್ನ ಜೊತೆ ಇಬ್ಬರು ಮುದ್ದು.
ನಿನ್ ಜೊತೆ ಇರ್ಬೇಕಂದ್ರೆ ನನಗೂ ಇಷ್ಟ, ಆದ್ರೆ ಹೊಸದು ಒಂದ್ ದಿವಸ ನಾನು ಎಷ್ಟು ದಿನ ಆಯ್ತು ಹೇಳು ರೈಡ್ ಮಾಡಿ.
ನೀನು ಫೋನ್ ತಗೊಂಡು ಹೇಳು ಅವನಿಗೆ, ನಾನು ಬರಲ್ಲ, ನನ್ನ ಹೆಂಡತಿ ಒಬ್ಳೇ ಇರ್ತಾಳೆ ಅಂತ.
ಬೇಡ ಕಮ್ಮತ್ತು, ಎಲ್ಲ ಪ್ಲಾನ್ ಆಗೈತೆ, ಎಲ್ಲ ಪ್ಲಾನ್ ಆಗೈತೆ ಆಯ್ತಾ? ಅಳ್ಬಾರ್ದು.
ನೀನು ಸಮಾಧಾನ ಮಾಡಿ ನಂಗೆ ಬೇಗ ನಾವು ಹೋಗಿ ಬಂದು.
ಏನು ಅಳ್ಬಾರ್ದು ಆಯ್ತಾ?
ಅಳ್ಬಾರ್ದು. ನಾನು ಏನಿಲ್ಲ ಅಕ್ಕಮ್ಮಂತು, ಒಂದಿನ ನಿಂಗೆ ಅಷ್ಟು ನಿಂಗೆ ಆಗಿಲ್ಲ ಅಂದ್ರೆ ನಿಮ್ಮ ಮನೇಲಿ ಬಿಡ್ತೀನಿ ಅಂತ ಹೇಳ್ತಿದ್ದೀನಲ್ಲ.
ನಾನು ಹೋಗೋಣ.
ಈಗ ನಾನು ಹೋಗ್ಬಾರ್ದಾ?
ಇಲ್ಲ, ನಾನು ತರ್ತೇನೆ.
ಪ್ಲೀಸ್ ಕಮ್ಮಂತು, ಪ್ಲೀಸ್. ದಿನ ನಿನ್ ಜೊತೆ
ನನ್ನ ತಲೆ ಸುತ್ತ ಸೀರಿಯಸ್ ಹೋಗು.
ಏನಾಯ್ತು? ಊಟ ಮಾಡಿಲ್ಲ ನೀನು ಇನ್ನ. ಎಷ್ಟಾಯ್ತು? 11 ಗಂಟೆ ಆಯ್ತು, ಟ್ಯಾಬ್ಲೆಟ್ ತಗೊಂಡಿಲ್ಲ. ಏನಕ್ಕೆ ಅಳ್ಬೇಕು? ಹಾ, ಅಳ್ಬಾರ್ದು ಸುಮ್ಮನೆ. ಹೊಟ್ಟೆ ಹಸ್ಕೊಂಡಿದ್ಯಾ? ಆಯ್ತು, ಅಳ್ಬಾರ್ದು. ಹಾಂ, ಅಳ್ಬಾರ್ದು, ಅಳ್ಬಾರ್ದು. ಹ್ಞೂ, ಅಳ್ಬಾರ್ದು. ಹ್ಞೂ, ಅಳ್ಬಾರ್ದು ಆಯ್ತಾ? ಈಗ ನಾನು ಹೋಗ್ಬಾರ್ದು ಅಷ್ಟೇ ಅಲ್ವಾ? ಹೋಯ್ತೀನಿ, ಹೋಯ್ತೀನಿ. ಇದು ಪ್ಲೀಸ್ ಕಮಂತು, ಇಂಥ ಟೈಮಲ್ಲಿ ಅಳ್ಬಾರ್ದು ನೀನು ಆಯ್ತಾ? ಹೊಟ್ಟೆ ಹಸ್ಕೊಂಡಿದ್ಯಾ, ಇನ್ನೂ ಟ್ಯಾಬ್ಲೆಟ್ ತಗೊಂಡಿಲ್ಲ, ಊಟ ಮಾಡಿಲ್ಲ, ಅಳ್ಬಾರ್ದು ಕಮಂತು. ನಾನು ನಿಂಗೆ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೀನಿ ತಾನೇ, ಏನಕ್ಕೆ ಅಳೋದು? ಹಾಂ,
ಎಷ್ಟು ಜನ ನೋಡ್ಕೊಂಡೆ, ಏನು ಇವತ್ತು ಬಿಟ್ಟು ಹೋಯ್ತಲ್ಲ ನೀವು ಇರ್ತೀನಿ ಜೊತೆಗಿರ್ತ.
ಆಯ್ತು, ಒತ್ತು ಆ ಕಡೆ ಒತ್ತು.
ಒತ್ತನ
ಹ್ಞೂ, ಒತ್ತು.
ಒತ್ತನ.
ಆಯ್ತು, ಇವಾಗೇನು ಹೋಗಿ ಬರ್ತಾನೆ.
ಫೋನ್ ಮಾಡಿರು, ನಾನು ಎಂತೂ ಒಬ್ಬಳೇ ಇರ್ತಾರ, ನಾನು ನೋಡ್ಕೋಬೇಕು, ನಾನು ಬರಲ್ಲ.
ಹ್ಞೂ ಹ್ಞೂ, ಹೇಳಬೇಕಾ? ನಿಜವಾಗ್ಲು ಮತ್ತು ಪ್ಲೀಸ್ ಯೋಚನೆ ಮಾಡು.
ಹ್ಞೂ.
ಎಲ್ಲ ಪ್ಲ್ಯಾನ್ ಆಗ್ಬಿಡುತ್ತೆ. ಲಾಸ್ಟ್ ಮಿನಿಟಲ್ಲಿ ನಾನೇ ಹೋಗ್ಬಿಟ್ರೆ ಅವ್ನು ಹೆಂಡ್ತಿ ಮಾತು ಕೇಳ್ಕೊಂಡ್ ಬರ್ತಿಲ್ಲ ಅನ್ಕೊಂಡ್ಬಿಡ್ತಾರೆ.
ಏ ಸಾಕು, ನಾನು ಎಂತಿ ಹುಷಾರಿಲ್ಲ.
ಎಷ್ಟು ಚೆನ್ನಾಗಿತ್ತು, ಇವಾಗ ಏನಾಯ್ತು ಅಂದ್ರೆ
ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಬಂತು, ಅಪಾಯಿಂಟ್ಮೆಂಟ್ ತಗೊಂಡು ಡಾಕ್ಟರ್ ಹತ್ರ ಹೋಗ್ತಿದ್ದೇವೆ.
ಇದು ಎಲ್ಲರಿಗೂ ಗೊತ್ತಾಗೋಯ್ತು ಮುಂದು, ಹೆಂಡ್ತಿ ಮಾತು ಕೇಳ್ಕೊಂಡ್ ಬರ್ತಿಲ್ಲ ಅಂತ.
ಹ್ಞೂ
ಆಯ್ತು, ಅಲ್ಬಿಡೋರು ಹೋಗ್ಲಿ. ಹಲೋ ಬ್ರೋ, ಹಾಂ, ಡಿಸ್ಟರ್ಬ್ ಆಯ್ತಾ? ನನ್ನ wife ಬಂದ್ಲು, ಏನೋ ಸಡನ್ ಆಗಿ ಹೊಟ್ಟೆ ನೋವು ಬಂತು, ಆಮೇಲೆ ಕಾಲು ಫುಲ್ಲು ಪೇಯ್ನ್ ಅಂತ ಅನ್ಕೊಂಡು ಗೊತ್ತಾಡ್ತಾಳೆ. ಹಾಂ, ಪ್ರೆಗ್ನೆಂಟ್ ಇದ್ದಾಳಲ್ವಾ. ನಾನು ಆ್ಯಕ್ಚುಲಿ ಅವಳಿಗೆ ಹೇಳಿರ್ಲಿಲ್ಲ ಹಿಂಗೆ ಪ್ಲ್ಯಾನ್ ಮಾಡಿದ್ದೀವಿ ಅಂತ. ಅದಕ್ಕೋಸ್ಕರ ಅವಳು ಗೊತ್ತಾಗಿ ಶಾಕ್ ಆಗಿ ಈ ಥರ ಸಡನ್ ಆಗಿ ಹೊಟ್ಟೆ ನೋವು ಬಂದ್ಬಿಡ್ತು ಅವಳಿಗೆ. ಹಾಂ ಬ್ರೋ, ಅದಕ್ಕೆ ಬ್ರೋ, ಇನ್ನು ನೀವು ಎಲ್ಲ ಪ್ಲ್ಯಾನ್ ಆಗಿದೆಯಲ್ಲ, ನೀವೇ ನನ್ನ ಬದಲು ಲೀಡ್ ಮಾಡಿ ಆಯ್ತಾ? ಎಲ್ಲಾರನ್ನೂ ಕರ್ಕೊಂಡು ಹೋಗ್ಬಿಟ್ಟು ಹುಷಾರಾಗಿ ಬನ್ನಿ ಆಯ್ತಾ?
ಹ್ಞೂ
ಬೇಕು ಅಂದ್ರೆ ಟೆಂಟ್ ಬೇಕಿದ್ರೆ ಬಂದು ತಗೊಂಡೋಗಿ ಬ್ರೋ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಟೆಂಟ್ ಬೇಕಿದ್ರೆ ಬಂದು ತಗೊಂಡೋಗಿ. ಸರಿ ಬ್ರೋ, ಓಕೆ, ಸಾರಿ ಬ್ರೋ, ನಾನೇ ಎಲ್ಲ ಪ್ಲಾನ್ ಮಾಡ್ಬಿಟ್ಟು ಸೊ ನಾನೇ ಬರಂಗಾಯ್ತಿಲ್ಲ. ಹುಷಾರು ಬ್ರೋ, ಅಲ್ಲೋದ್ಮೇಲೆ ವಿಡಿಯೋ ಕಾಲ್ ಮಾಡಿ, ನಾನಾದ್ರೂ ನೋಡ್ತೀನಿ. Okay bro, okay bro, bye bye. Sorry bro once again. Okay.
ಹ್ಞೂ ಹ್ಞೂ ಹ್ಞೂ.
ಖುಷಿನಾ? ಖುಷಿನಾ? ಅದೇ ಈ ಸಲ New Year ಏನು ಮಾಡ್ತೀಯಾ?
ಮನೇಲಿ ಸೆಲೆಬ್ರೇಷನ್ ಮಾಡೋಣ ನೈಟ್.
ಇವಾಗ ನೋಡಿ ಎಲ್ಲ ಹೊಟ್ಟೆ ನೋವೆಲ್ಲ ಹೋಗ್ಬಿಡ್ತಂಗೆ. ಹ್ಮ್
ನಾನು ಬಿಟ್ಟು ಹೋಗಿದ್ದೆ, ನಾನು ಒಬ್ಬೇ ಏನು ಮಾಡಬೇಕಿತ್ತು ಅಂತ ಯೋಚನೆ ಮಾಡಿದ್ರೆ ಭಯ ಆಗವ.
ಏನು ವಿಡಿಯೋ ಕಾಲ್ ಮಾಡಿರ್ತಿದ್ನಲ್ಲ ನಿನ್ಗೆ, ಲೈನಲ್ಲೇ ಇರ್ತಿದ್ದೆ ನಾನು ನಿನ್ ಜೊತೆ ಆಯ್ತಾ?
ಅದೇನಾಗಿದ್ರು ಭಯ ಆಗುತ್ತ.
ಹೋಗ್ಲಿ ಬಿಡು, ಟೈಮ್ ಆಯ್ತು, 11 ಗಂಟೆ ಆಯ್ತು. ಅಡುಗೆ ತಂದಾಗೋಗುತ್ತೆ, ಊಟ ಮಾಡ್ಕೊಂಬರೋಣ.
ಇದೆಲ್ಲ ಎತ್ ಮಾಡ್ದಿ ಮತ್ತೆ ಮಲ್ಗೆ.
ಎತ್ ಮಾಡ್ತೀನಿ, ಎತ್ ಮಾಡ್ತೀನಿ ಕೊಡು.
ಹ್ಞೂ.
ಆಯ್ತಾ? ಇನ್ನೇನಪ್ಪ, ನಡಿ, ಟೈಮ್ ಆಯ್ತು 11 ಗಂಟೆ ಆಯ್ತು. ನಿಮ್ಗೊಂದೇನೋ ತೋರಿಸ್ಬೇಕು.
ಏನು?
ಏನು ಗೊತ್ತಾ? ಬಾಯ್, ಕಣ್ಣು ಮುಚ್ಕೊ. ಇಲ್ಲಿ ನೋಡಿ, ಇಲ್ಲಿ ನಿಂಗೆ ಗೊತ್ತಿಲ್ದಂಗೆ ಕ್ಯಾಮ್ರಾ ಆನ್ ಮಾಡ್ಬಿಟ್ಟು ಪ್ರ್ಯಾಂಕ್ ಮಾಡ್ತಿದ್ದೆ. ಯಪ್ಪ, ಏಯ್ ನೋವುತ್ತೆ.
ಕ್ಯಾಮ್ರಾ ಮತ್ತೆ ನಾನು ಅತ್ತೆ.
ಅತ್ತೆ ಏನಾಯ್ತು? ರಿಯಲ್ ಆಯ್ತು ಹತ್ತಿದ್ದು. ನಾನೇನ್ ಮಾಡ್ದೆ? ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೆ ನಾನು.
ಸೀರಿಯಸ್ ಹೋಗ್ತದೆ ನಾನು.
ಇನ್ನೇನ್ ಮತ್ತೆ?
ಮತ್ತೆ ಇದು ಕ್ಯಾಮ್ರಾ.
ಅದೇ ನೋಡೋಣ ನೀನು ಹೆಂಗ್ ರಿಯಾಕ್ಷನ್ ಮಾಡ್ತೀಯ ಅಂತ. ಕಳ್ಸಿದ್ರೆ ಕಿಕ್ ಆಗಿರೋದು, ಕಳ್ಸಿಲ್ವಲ್ಲ ನೀನು, ನಾನೇನ್ ಮಾಡ್ಲಿ?
ನನ್ನ ಅಪ್ಪೆ ತಪ್ಪೆ ಹ್ಞೂ ಅಂತ ಅಂದ್ಬಿಟ್ಟಿದ್ರೆ.
ಓಡ್ಬಿಡುವೆ, ಓಡ್ಬಿಡುವೆ ನಾನು. ಬಾ.
ನಿನ್ ಕಲ್ಲ ಹೆಂಗ್ ಹೋಗಿ ಅದು ಒಳಗಡೆ ಕ್ಯಾಮ್ರಾ ಮಡ್ಗಿದ್ದಾನ.
ಇನ್ನೇನ್ ಮಾಡವ? ನಿನ್ ರಿಯಾಕ್ಷನ್, ನೀನ್ ಬಾಳ ಬುದ್ಧಿವಂತಲು, ನೀನು ತಿಳ್ಕೊಂಬಿಡ್ತೀಯ. ಗಾಯ್ಸ್, ಆಕ್ಚುಲಿ ಇವಳಿಗೆ New Year ಗೆ ಹೋಗ್ತೀನಿ ಅಂದ್ಬಿಟ್ಟು prank ಆಗ್ಲಿಲ್ಲ. ಆಕ್ಚುಲಿ ಅದು ರಿಯಲ್ ಆಗಿ ಇದ್ದಿದ್ದು. ಆದ್ರೆ ನೀನ್ ಒಪ್ಕೊಂಡ್ರೆ ನಂಗೆ ಚಾನ್ಸ್ ಇತ್ತು, ನೀನ್ ಒಪ್ಕೊಳ್ಳಿಲ್ವಲ್ಲ, ನಾನೇನ್ ಮಾಡ್ಲಿ? ಅದಕ್ಕೋಸ್ಕರನೇ ಗೈಸ್ ಅಂತೂ ಇಂತೂ ಇವಳು ಒಪ್ಕೊಳ್ಳಿಲ್ಲ. ನಾನು ನಿಮ್ಗೆ ಹೇಳಿದ್ದೆ ಮುಂಚೆ. ಆಕ್ಚುಲಿ ಇವಳು ನನ್ನ ಒಬ್ಬನೇ ಎಲ್ಲೂ ಸಹ ಕಳ್ಸಲ್ಲ, ಆ ತರ ಇವಳು. ಸೊ ಎಲ್ಲೋದ್ರು ಎಲ್ಲೋದ್ರು ಜೊತೆಲಿ ಬರ್ತಾಳೆ ಇವಳು.
ಆ ಥರ ನಾನು.
Mysore ಗೆ ಹೋದ್ರೆ ಜೊತೆ ಬರ್ತಾಳೆ, ಅಂಗಡಿಗೆ ಹೋದ್ರು ಮುಂಚೆ ಜೊತೆ ಬರ್ತಿದ್ಲು, 5 ಮಂತ್ಸ್ ತನಕ ಜೊತೆಗೆ ಬರ್ತಿದ್ಲು. ಆಮೇಲೆ ಯಾವಾಗ ಈ ಹೊಟ್ಟೆ ಸ್ವಲ್ಪ ಜಾಸ್ತಿ ಆಯ್ತಾ ಬಂತು, ಮಗು ಬಗ್ಗೆ ಕೇರ್ ಜಾಸ್ತಿ ಆಯ್ತು ಇವಳಿಗೆ, ಅದಕ್ಕೆ ಅವಾಗಿಂದ ಮನೇಲೆ ರೆಸ್ಟ್ ಮಾಡ್ತೀನಿ. ಇಲ್ಲಾಂದ್ರೆ ಇವಾಗ್ಲೂ ಬರೋಳು ಅಂತವಳು ಇವಳು. ಬಂತು.
ಕೊನೆಗೂ ಅಳಿಸ್ಬಿಟ್ರಿ ಮುದ್ದು ಮುದ್ದು ಅಂತ ಅಂದ್ಬಿಟ್ಟು.
ಇನ್ನೇನ್ ಮಾಡು, ನನ್ಗೆ ಬೇಕು ಅಂತ ಅಳ್ಸದ್ನ. ನೀನ್ ಬಿಟ್ಟೋಗಿರ ಏನ್ ಮಾಡ್ತಿದ್ದೆ ನೀನು?
ಅಳ್ತಿದ್ದೆ ಅಳ್ತಿದ್ದೆ.
ನೀವ್ಯಾರು ಏನು ಮಾಡ್ತಿದ್ದೆ?
New Year ಏನು ಸೆಲೆಬ್ರೇಷನ್ ಇರ್ತಿರ್ಲಿಲ್ಲ.
ವರ್ಷ ಪೂರ ಅಳ್ತಿದ್ದೆ ಹಂಗಾರೆ. ಹಾಂ, ಮೊದಲನೇ ದಿನನೇ ಅಳಿಸ್ಬಿಟ್ಟಿದ್ದೆ ಪಾಪ. ಸದ್ಯ ಬಿಡು, ನಾಳೆ ಅಳಿಸ್ಲಿಲ್ವಲ್ಲ. ಸೊ ಗೈಸ್, ಪ್ರ್ಯಾಂಕ್ ಮಾಡಕ್ ಹೋದೆ, ಬಟ್ ಇದು ಸ್ವಲ್ಪ ಎಮೋಷ್ನಲ್ ಆಗೋಯ್ತು. ಸೊ ಬೇಜಾರು ಮಾಡ್ಕೊಂಬಿಟ್ಟು ಬೇಜಾರು ಮಾಡ್ಕೊಬಿಡು ಮತ್ತು, ಆಯ್ತಾ?
ಬೇಜಾರು ಮಾಡಿರೋದಕ್ಕೆ ಏನು ಕೊಡಿಸ್ತೀರಾ? ಏನು ಕೊಡಿಸ್ತೀರಾ?
ಅದೇ ಕೊಟ್ನಲ್ಲ ಬಿಡು.
ಇದು ಬೇಡ.
ಏನು ಬೇಕು ನಿಂಗೆ?
ನಾನು ಕೇಳಿದ್ದೆ ಏನಾದ್ರು ಕೊಡಿಸ್ಬೇಕು.
New Year ಪೆನಾಲ್ಟಿ ಬಿತ್ತು ಗಾಯ್ಸ್. ಆಯ್ತು ಬಿಡು, ಕೊಡಿಸ್ತೀನಿ ನಿನ್ಗೆ. ಅಲ್ದಿ ಇನ್ಯಾರು ಕೊಡ್ಸೋಣ, ಆಯ್ತಾ? ನಡಿ ಆಯ್ತು, ಇವಾಗ ಹೋಗೋಣ ಊಟ ಮಾಡ್ಕೊಂಡು. ಊಟ
prank ಮಾಡಿದ್ದಕ್ಕೆ ಕಿವಿ ಹಿಡ್ಕೊಂಡು ಸಾರಿ ಕೇಳ್ಬೇಕು.
ಏ, ಜಾಸ್ತಿ ಆಯ್ತು, ಕೈ ನೋಡ್ತೀನಿ.
ಏ, prank ಮಾಡಿ ನಾವು ಅಳ್ಬೇಕು. prank ಮಾಡಿ ನಾವು ಅಳ್ಬೇಕಾದ್ರೆ ಚೆನ್ನಾಗಿತ್ತಾ?
ಏನು ಚೆನ್ನಾಗಿ?
prank ಮಾಡ್ಬಿಟ್ಟು ನಾವು ಅಳ್ಬೇಕಾದ್ರೆ ಚೆನ್ನಾಗಿತ್ತಾ? ಎರಡು ಕಿವಿ ಹಿಡ್ಕೊಂಡು ಹಿಂಗಂದು ಸಾರಿ ತಪ್ಪಾಯ್ತು my dear wife, ಸಾರಿ ತಪ್ಪಾಯ್ತು my dear wife, ಸಾರಿ ತಪ್ಪಾಯ್ತು my dear wife ಅಂತ 3 ಸಲ ಕೇಳಬೇಕು. ಕರಿ ಕರಿ ತಪ್ಪಾಯ್ತು my dear beautiful wife ಅಂತಂದು.
ಹೆಂಗ್ ಕೇಳ್ಬೇಕು? ಜಾಸ್ತಿ ಆಯ್ತು ಅದೆಲ್ಲ. ಆಯ್ತು, ನೀನ್ ಕೇಳಿದ್ ಕೊಡಿಸ್ತೀನಲ್ಲ ಇನ್ನೇನು.
ಅದು ಕೊಡ್ಸೋದು ಬೇರೆ, ಸಾರಿ ಕೇಳ್ಬೇಕು. ಸಾರಿ ಸ್ಟಾರ್ಟ್.
ಗಾಯ್ಸ್, ನೋಡಿದ್ರಲ್ಲ, ಕೊನೆಗೆ ನನ್ ಕೆಲೆ
ನನ್ನ ಗಂಡ ನನ್ನ ಹತ್ರ prank ಮಾಡಕ್ಕೆ ಬರ್ಬೇಕಂದ್ರೆ 100 ಸಲ ಯೋಚನೆ ಮಾಡಬೇಕು ಗೈಸ್. ಅದಕ್ಕೆ ಈ ಶಿಕ್ಷೆ ಕೊಡ್ತಿದ್ರು. Sorry sorry my dear wife.
ನಿಂದು. Sorry my dear wife, sorry my dear wife, sorry my dear wife.
ಹಾಂ,
ಆ ಸಾಕಪ್ಪ, ಕಾಣೋಗೋಗ್ಬಿಡ್ತು.
ಹಾ.
ಹಿಂಗೆ ಎಲ್ಲರೂ ಗಂಡ ಪ್ರ್ಯಾಂಕ್ ಮಾಡಿದ್ರೆ ಶಿಕ್ಷೆ ಕೊಟ್ಬಿಟ್ಟು ಖುಷಿ ಪಡಬೇಕು.
ಹ್ಮ್.
ನನ್ಗೆ ಅಷ್ಟು ಕಣ್ಣೀರು ಹಾಕ್ಸಿರೋದಕ್ಕೆ ಇದೇ ಶಿಕ್ಷೆ.
ಸರಿ ಆಯ್ತು, ಇವಾಗ ಹೊಟ್ಟೆ ಹಸ್ಕೊಂಡಿರ್ಬೇಡ, ನಡಿ ಹೋಗ್ಬಿಟ್ಟು ಊಟ ಮಾಡೋಣ. ಹಂಗೆ ರೀಟೆಲಿಕಾಸ್ಟ್ ಬಿಗ್ ಬಾಸ್ ನೋಡ್ಬೇಕು ಇವಾಗ. ಓಕೆ ಗೈಸ್, ಪ್ರ್ಯಾಂಕ್ ಮಾಡಕ್ ಹೋದೆ.
ನಾನು ಬಿಗ್ ಬಾಸ್ ನೋಡೋದೇ ಹಾಳು ಮಾಡ್ಬಿಟ್ಟೆ.
ಆಯ್ತು, ಇವಾಗ ರೀಟೆಲಿಕಾಸ್ಟ್ ನೋಡೋಣ 1:30 ತನಕ, ಆಯ್ತಾ? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಯ್ತು. ಸೊ ಪ್ರ್ಯಾಂಕ್ ಮಾಡಕ್ ಹೋದೆ. ಆಕ್ಚುಲಿ ಇವಳು ಏನಾದ್ರು ಒಪ್ಕೊಂಡಿದ್ರೆ ಎದ್ದು ಬಿಡುವೆ New Year ಗೆ, ಎಲ್ಲ ಪ್ಲಾನ್ ಆಗಿತ್ತು. ಬಟ್ ಇವಳು ಒಪ್ಕೊಳ್ಳಿಲ್ಲ, ಏನು ಮಾಡೋಕ್ಕಾಗಲ್ಲ.
ಫೇಲ್ ಆಗೋಯ್ತು ಪ್ಲಾನ್.
ಇವಳ ಜೊತೆ ಸೆಲೆಬ್ರೇಷನ್ ಮಾಡ್ತೀನಿ. ಅದು ಗ್ರ್ಯಾಂಡ್ ಆಗಿರ್ತದೆ, ಸಿಂಪಲ್ ಆಗಿರ್ತದೆ, ನನ್ಗಂತೂ ಗೊತ್ತಿಲ್ಲ.
ಸಿಂಪಲ್ ಸಿಂಪಲ್ ಆಗಿದ್ರೆ ಬೆಸ್ಟ್.
ಸಿಂಪಲ್ ಅಲ್ವಾ? ಸೊ ಓಕೆ, ಸೊ ಇವಾಗ ನಾನು ಊಟ ಮಾಡಕ್ ಹೋಗ್ಬೇಕು. ಆಲ್ಮೋಸ್ಟ್ 11:30 ಹತ್ರ ಹೋಗ್ಬಿಡೆ. ಈ ವಿಡಿಯೋ ಪ್ರ್ಯಾಂಕ್ ಮಾಡಿದ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ನಂಗೂ ಹೊಟ್ಟೆ ಹಸಿತೈತೆ.
ಇಷ್ಟ ಆಗಿದೆ ಏನ್ ಮಾಡ್ಬೇಕು ಹೇಳಿ?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನ್ ನಿಮ್ಮದೇ, ಕಮೆಂಟ್ ಮಾಡಿ.
ಇನ್ಕೆ ಏನಾದರೂ ಮತ್ತೆ prank video ಮಾಡಬೇಕು ಅಂತಂದ್ರೆ.
ಮಾತ್ರ ಹೇಳ್ಬೇಡಿ, ನನಗೆ ಹೇಳ್ಬೇಡಿ, ನಾನು ಮಾಡೋದು ಇವ್ರಿಗೆ ಹೇಳಿ.
ಓಕೆ ಗೈಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನ್ ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೇ ತರ ಯಾವ್ದಾದ್ರು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ love you all, take care, bye.
Bye bye.